ಇವತ್ತು ನಾವು ವೈಟ್ ರನ್ನಲ್ಲಿ ಇದ್ದೀವಿ. ರನ್ನಿಗೆ ಬಂದು ನಾವು ಈ ರನ್ ಆಫ್ ಕಚ್ಚಿನ ಒಂದು ಸೌಂದರ್ಯವನ್ನು ವೀಕ್ಷಣೆ ಮಾಡ್ತಾ ಇದ್ದೀವಿ ನಮ್ಮ ಅಡಿಗಾಸ್ ತಂಡದಿಂದ. Thank you. Rann Utsava, ನಮ್ಮ ಅಡಿಗಾಸ್ ಯಾತ್ರದವರು ರನ್ ಉತ್ಸವದಲ್ಲಿ ಪಾಲ್ಗೊಂಡು ನೋಡಿ. ನೋಡಿ, ಎಲ್ಲ ಮಹಿಳೆಯರು ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
ನೀವು ಈ ಅಪೂರ್ವ ಸ್ಥಳಗಳಿಗೆ ಭೇಟಿ ನೀಡಲು ಇಚ್ಛಿಸಿದ್ರೆ ದಯವಿಟ್ಟು ಸಂಪರ್ಕಿಸಿ 7022259008 ಅಥವಾ 9449478944ಗೆ.